Hi friends, ಹೆಂಗಿದ್ರಿ? ಆರಾಮದ್ರಿ? ನಾನು ಆರಾಮದೀನಿ, ನೀವು ಆರಾಮದ್ರಿ ಅಂತ ಹೇಳಿ ನಾನು ಅನ್ಕೊತೀನಿ. ಈಗ ನಾನು ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಹೋಟೆಲ್ನಲ್ಲಿ ಆಗುತ್ತಲ್ಲ ಸೇಮ್ ಅದೇ ಥರ ನಿಮಗೆ ಇವತ್ತು ಮಾಡೋದು ತೋರಿಸ್ಕೊಡ್ತೀನಿ. ಅಂದರೆ ಮಸಾಲೆ ನಾನು ಜಾಸ್ತಿ ಹಾಕಿಲ್ಲ, ಕಡಿಮೆ ಮಸಾಲೆ ಹಾಕಿ ಕಬಾಬ್ ಮಾಡ್ತಾಯಿದ್ದೀನಿ. ಕಡಿಮೆ ಮಸಾಲೆ ಅಂದರೆ ಉಪ್ಪು, ಖಾರ, ಅರಿಶಿನ ಮತ್ತು ಚಿಕನ್ ಕಬಾಬ್ ಮಸಾಲ ಅಷ್ಟೇ ಹಾಕೀನಿ, ಮತ್ತೇನು ಹಾಕಿಲ್ಲ. ಇಷ್ಟು ಹಾಕಿದರೆ ಸಾಕು, ಭಾಳ ರುಚಿಯಾಗಿ ತಯಾರಾಗ್ತಾವೆ. ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಾರ್ನ್ಫ್ಲವರ್ ಇದ್ರೊಳಗೆ ಮಿಕ್ಸ್ ಮಾಡಿದ್ನಿ, ಮತ್ತು ಅಷ್ಟೇ, ಮತ್ತು ಏನೇನು ಹಾಕಿಲ್ಲ. ಇಷ್ಟು ಮಾಡಿ ಫ್ರೀಝರ್ನಲ್ಲಿ ಒಂದು ತಾಸು ಇಡಬೇಕು. ಒನ್ ಅವರ್ ಇಟ್ಟರೆ ಮಸಾಲೆ ಎಲ್ಲ ಇದು ಹತ್ಕೊಂಡ್ಬಿಡುತ್ತೆ, ಹೀರ್ಕೊಂಬಿಡುತ್ತೆ ಮಸಾಲೆ. ಅಂದರೆ ಆಯಿಲ್ನಾಗ ನಾವು ಫ್ರೈ ಮಾಡ್ತೀವಲ್ಲ, ಅವಾಗ ಟೇಸ್ಟ್ ಮಸ್ತ್ ಆಗ್ತಾವೆ, ಭಾಳ ರುಚಿಯಾಗಿ ರೆಡಿ ಆಗ್ತಾವೆ ಚಿಕನ್ ಕಬಾಬು. ಈ ಥರ ನೀವು ಒಮ್ಮೆ ಟ್ರೈ ಮಾಡಿರಿ. ಈಗ ಫಸ್ಟ್ ನಾನು ಎರಡು ಲೆಗ್ ಪೀಸ್ ಹಾಕೀನಿ, ಆಮೇಲೆ ಪೀಸಸ್ ಹಾಕ್ತೀನಿ. ಮಕ್ಕಳಿಗೆ ಲೆಗ್ ಪೀಸ್ ಅಂದರೆ ತುಂಬ ಇಷ್ಟ. ಈಗ ಪೀಸಸ್ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಮಸಾಲೆ ಮಸ್ತ್ ಹಚ್ಚಿಬಿಟ್ಟೈತಿ ಇದಕ್ಕೆ. ಒಂದು ತಾಸು ಇಡ್ಬೇಕ್ರಿ ನೀವು, ಟೈಮ್ ಇದ್ದರೆ ಒಂದು ತಾಸು ಇಡ್ರಿ, ಇಲ್ಲಾಂದರೆ ಹಾಫ್ ಆ್ಯನ್ ಅವರ್ ಇಡ್ರಿ, ಅರ್ಧ ತಾಸು ಇಡ್ರಿ ನಡೀತೆ. ನಮ್ಗೆ ಟೈಮ್ ಜಾಸ್ತಿ ಇತ್ತು, ಹಾಗಾಗಿ ನಾನು ಒಂದು ತಾಸು ಇಟ್ಟೀನಿ. ಮಸಾಲೆ ಎಲ್ಲ ಹತ್ಕೋಬೇಕಲ್ಲ. ಈಗ ನನಗೆ ಮಾಡಿ ಸಾಕಾಗಿತ್ತು. ಮಕ್ಕಳಿಗೆ ಭಾಳ ಖುಷಿ ಈ ಥರ ಕೆಲಸ ಮಾಡ್ಬೇಕಂದ್ರೆ. ಏನಾರು ನಮ್ಗೆ ಸಾಕಾದರೆ ಇವ್ರು ಬಿಟ್ಟರೆ ಇವ್ರು ಮಾಡ್ತಾರೆ, ಬೇಡ ಅಂದ್ರೆ ನಾ ಕೇಳಿಲ್ಲ. ಮತ್ತು ಆಯಿಲ್ ಎಲ್ಲಾರ ಸಿಡಿತೈತೆ ಬೇಡ ಅಂತಂದರೆ, ಇಲ್ಲ ನಾನು ನೋಡಿ ಮಾಡ್ತೀನಿ ಮಮ್ಮಿ ಅಂತಂದ. ಈಗ ನಾನು ಇದ್ದೀನಿ ಮುಂದೆ ನೋಡೇನ ಮಾಡಾಕತ್ತೀನಿ. ಮತ್ತು ನೋಮಾನ್ ಬಂದು ಇಷ್ಟು ಮಾಡ್ತೀನಿ ಅಂತ ಹೇಳೋಣ. ಮಗ ಹೆಲ್ಪ್ ಮಾಡಿದರೆ ನನಗೆ ಖುಷಿ ಆಗುತ್ತೆ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟು ರೆಡಿ ಆಗ್ಯಾವ ಕಬಾಬು ಮತ್ತು ಲೆಗ್ ಪೀಸ್ ಇಷ್ಟು ರೆಡಿ ಆಗ್ಯಾವ ನೋಡಿರಿ. ಕಲರ್ ಅಂತೂ ಸೂಪರಾಗಿ ಬಂದೈತೆ. ನಾನು ಕಲರ್ ಇದಕ್ಕೆ ಬಳಸಿಲ್ಲ, ಫುಡ್ ಕಲರ್ ನನಗೆ ಜಾಸ್ತಿ ಇಷ್ಟ ಇಲ್ಲ, ಹಾಗಾಗಿ ನಾನು ಹಾಕಲ್ಲ. ನಿಮ್ಗೆ ಇಷ್ಟ ಆದರೆ ನೀವು ಹಾಕ್ಕೋರಿ ಫ್ರೆಂಡ್ಸ್, ನಾನು ಸ್ಕಿಪ್ ಮಾಡೀನಿ ಕಲರ್ಗೆ. ಮಗನಿಗೆ ಚಿಕನ್ ಕಬಾಬ್ ಏನಾರ ಸ್ನ್ಯಾಕ್ಸ್ ಮಾಡ್ಬೇಕಂದ್ರೆ ತುಂಬ ಖುಷಿಯಾಗಿ ಮಾಡ್ತಾರೆ. ಬೇರೆ ಏನಾರ ಕೆಲಸ ಹಚ್ಚಿದರೆ ಮಾಡೋಕ್ಕೆ ಬರೋಂಗಿಲ್ಲ ಅವರು. ಕಬಾಬ್ ರೆಡಿ ಆಗ್ಯಾವ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂಥೇಳಿ ಅಂದ್ಕೊತೀನಿ. ಈಗ ನಾವು ಸ್ವಲ್ಪ ಹೊರಗಡೆ ಬಂದಿದ್ವಿ, ಮಕ್ಕಳಿಗೆ ಸ್ನ್ಯಾಕ್ಸ್ ತಿನ್ಬೇಕಂಥೇಳಿ ಆಸೆ ಆಗಿತ್ತು. ನಮ್ಮ ತಮ್ಮ ಬಂದಿದ್ದರು ಊರ್ಲಿಂದ, ಹಾಗಾಗಿ ಅವ್ರ ಜೊತೆ ನಾವು ಬಂದೀವಿ. ಈಗ ನಾವು ಕಚೋರಿ ಆರ್ಡ್ರ್ ಮಾಡೀವಿ. ಮಗ ಕಚೋರಿ ಮತ್ತು ರಗಡ ಆರ್ಡ್ರ್ ಮಾಡಿದ್ರು.
ಡೇಂಜರ್.
ಈಗ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂದರೆ ತುಂಬ ಖುಷಿ ಆಗುತ್ತೆ. ಒಂದು ಸಲ ಬಂದರೆ ಪಾನಿಪುರಿ ಅದು ತಿಂತೀವಿ.
ಹ್ಞೂ ಹಾಂ.
ಹುಡ್ಕೋದಲ್ಲಿ ಇದು ಹುಡ್ಕೋದಲ್ಲಿ ಇದೆ ಇದು ಕಚೋರಿ ಸ್ಟಾಲ್. ಈಗ ನಾನು, ನಮ್ಮ ತಮ್ಮ, ಮಗ, ಜಾರು ಮೇಡಮ್ ಅಲ್ಲೇ ಹೊರಗಡೆ ನಿಂತಿದ್ದಾರೆ.
ನೋಡ್ರಿ ಫ್ರೆಂಡ್ಸ್, ಕಚೋರಿ.
ಅವರು ಸ್ವೀಟ್ ಕಾರ್ನ್ ಏನೋ ಆರ್ಡರ್ ಮಾಡಿದ್ರು, ಅವ್ರು ತೊಗೊಳಕತ್ತಾರ.
ನೋಡ್ರಿ ಫ್ರೆಂಡ್ಸ್, ಇದು ಇದು ಬ್ಯಾಟ್ಸ್ ಇದು ಐತ್ರಿ.
ಈಗ ಜಾರು ಮೇಡಮ್ದು ವಿಡಿಯೋ ನೋಡ್ರಿ.
ಇಲ್ಲ ಇಲ್ಲಿ ಬಂದ್ ಬೇಕ್ರಿ. ಆಮೇಲೆ ಇದು ನೋಡ್ತೇನೆ ನೋಡಿರಿ, ಎಲ್ಲ ಪಾರ್ಲರ್ಸ್ ಐತ್ರಿ ಐಸ್ ಕ್ರೀಮ್ದು ಇದು ಒಂದು. ಆಮೇಲೆ ಹುಡ್ಕೋ ಕ್ಯಾಫೆ ರೀ ಇದು. ಫ್ರೆಂಡ್ಸ್, ಇಲ್ಲ ಹುಡ್ಕೋ ಕ್ಯಾಫೆಗೆ ಬಂದೀವ್ರಿ ನಾವು. ಮಮ್ಮಿ ತೋರಿಸ್ರಿ ಅಲ್ಲಿ. ಆಮೇಲೆ ಇದು ಬ್ಯೂಟಿ ವರ್ಲ್ಡ್ದು ಒಂದು ಇದು ಐತ್ರಿ ಶಾಪ್.
ಹ್ಞೂ
ಇಲ್ಲಿ ನಮ್ಮ ಮಮ್ಮಿ ವಿಡಿಯೋ ಮಾಡಕತ್ತಾರ್ರಿ. ನಾ ಇಲ್ಲಿ ಕಚೋರಿ ಖಾ ಕಚೋರಿ ಉಣ್ಣಕ್ಕೆ ಬಂದೀವ್ರಿ. मम्मा, कैसा पकड़ जी?
ಹ್ಞೂ
मम्मा, बहुत वजन है.
ಬಸ್. ಇವತ್ತಿನ ಚಿಕ್ಕ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಓಕೆ ಫ್ರೆಂಡ್ಸ್, ಮತ್ತೆ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ ಸಿಗೋಣ. Okay, take care, bye friends.